ಏ ಪೂಜಾ, ಪೂಜಾ! ಇದೇನಪ್ಪ, ಮನೆ ಬಾಗಿಲು ತೆಗ್ದಿದೆ, ಕರೆದ್ರೆ ಯಾರು ಬರ್ತಾನೆ ಇಲ್ವಲ್ಲ ಆಚೆಗೆ. ಪೂಜಾ, ಪೂಜಾ! ಓ, ಯಾರು ಯಾರದ್ ಕರೀತಾ ಇರೋದು? ಇರಿ ಇರಿ ಇರಿ, ಬಂದೆ. ಓ ಶಾಂತಕ್ಕ, ಏನು ಅಪರೂಪಕ್ಕೆ ನಮ್ಮನೆ ಕಡೆ ಬಂದ್ಬಿಟ್ಟಿದೀಯಾ? ಏ ಏನಿಲ್ಲ ಕಣೆ ಪೂಜಾ, ಏನೇ ಮನೆ ಬಾಗಿಲು ತೆಗ್ದಾಕ್ಬಿಟ್ಟು ಒಳಗಡೆ ಸೇರ್ಕೊಂಡ್ಬಿಟ್ಟಿದೀಯಾ? ನಾಯಿಗೆ ಒಳಗಡೆ ನುಗ್ಗಿದ್ರೆ ಏನ್ ಮಾಡ್ತೀಯಾ? ಏ ಇಲ್ಲ ಕಣಕ್ಕ, ಇವಾಗ ನಾಷ್ಟ ಮಾಡೋಣ ಅಂತ ಇವಾಗ ಒಳಗೆ ಹೋದೆ. ಇಲ್ಲ, ನಮ್ಮ ಹುಡುಗರು ಆಡ್ತಾ ಇದ್ರು, ಎಲ್ಲೋ ಹೋಗ್ಬಿಟ್ಟವ್ರು ನೋಡಕ್ಕ ಬಾಗಿಲು ತೆಗ್ದಾಕ್ಬಿಟ್ಟು. ಬಾರಕ್ಕ ಒಳಕ್ಕೆ, ನಾಷ್ಟ ಮಾಡಿವಂತೆ. ಏ ಇಲ್ಲ ಕಣೆ ಪೂಜಾ, ನಂದು ಇವಾಗ ಚಿತ್ರಾನ್ನ ಮಾಡಿದ್ದೆ, ತಿನ್ಕೊಂಡು ಬಂದೆ. ನಾಳೆಗೆ ಏನಾರ ಫ್ರೀ ಆಗಿದೀಯಾ? ಮನೆ ಹತ್ರನೇ ಇರ್ತೀಯೇನು? ನಾಳಿಕೆ ಹ್ಞೂ ಕಣಕ್ಕ, ನಾಳಿಕೆ ಫ್ರೀನೇ. ನಾಳೆ ಎಲ್ಲೇನು ಹೋಗಲ್ಲ, ಮನೆ ತವೇ ಇರ್ತೀನಿ. ಯಾಕಕ್ಕ, ಏನು ವಿಷಯ? ಏ ಏನಿಲ್ಲ ಕಣೆ ಪೂಜಾ, ನಮ್ಮ ಮನೆಯವರು ನಮ್ಮದು ಒಂದು ನಾಲ್ಕು ಹುಣಸೆ ಮರ ಇದ್ವಲ್ಲ, ಹುಣಸೆಕಾಯಿ ಉದುರಿಸ್ಕೊಂಬಂದವ್ರೆ. ನೀನೊಂದಿಷ್ಟೊತ್ತು ಬಂದರೆ ಚಚ್ಬಿಡೋಣ ಅಂತ ಕೇಳೋಣ ಅಂತ ಬಂದೆ ಕಣೆ. ಫ್ರೀ ಆಗಿದ್ರೆ ಬತ್ತೀಯ ನಾಳೆ ಮನೆ ತಕ್ಕೆ? ಹುಣ್ಸೆಕಾಯಿ ಚಚ್ಚಕ್ಕ? ಹ್ಞೂ ಕಣಕ್ಕ, ನನಗೂ ಈ ಸರಿ ಎಲ್ಲೋ ಹುಣ್ಸೆಹಣ್ಣು ಸಿಕ್ಕಿಲ್ಲ. ನಮ್ಮೂರದಲ್ಲೂ ಏನು ಬಿಟ್ಟವೆ, ಅವೇನು ಚೆನ್ನಾಗೇ ಇಲ್ಲ ಕಣಕ್ಕ ಕಾಯಿ. ನಾವು ಅದಕ್ಕೆ ಸುಮ್ಮನೆ ಯಾಕೆ ಉದುರಿಸೋದು, ಮೈ ನೋವು ಮಾಡ್ಕೊಂಡು ಅಂತ ಉದುರ್ಸೋಕ್ಕೇನು ಹೋಗಿಲ್ಲ, ಅವೇ ಉದುರೋಯ್ತಾವೆ. ಬರ್ತೀನಿ ನಡಿ, ಬರ್ತೀನಿ. ನನಗೊಂದೆರಡು ಉಂಡೆ ಹುಣ್ಸೆಹಣ್ಣು ಕೊಡಿವಂತೆ, ಮಿಕ್ಕಿದ್ದಕ್ಕೆ ಬೇಕಾದ್ರೆ ದುಡ್ಡು ಗಿಡ್ಡು ಅಡ್ಜಸ್ಟ್ ಮಾಡಿವಂತ ನಡಿ, ಬರ್ತೀನಿ. ಏ ಅದಕ್ಕೇನಂತೆ, ಒಂದು ಮೂರು ಉಂಡೆನೆ ತಗೊಳ್ಳಿವಂತೆ ಬಾ. ನಾವು, ನಾನು, ನಮ್ಮ ಅತ್ತೆ, ನೀನು ಅಷ್ಟೇ ಚಚ್ಚೋದು. ಇನ್ನೂ ಒಂದು ಆಳು ಸಿಕ್ಕಿದ್ರೆ ಚೆನ್ನಾಗೇ ಇರ್ತಿತ್ತು. ಅದಕ್ಕೆ ನಾನು ನೀನೇನಾರ ಫ್ರೀಯಾಗಿರ್ತೀಯೇನೋ, ಸಿಗ್ತೀಯೇನೋ ಅಂತ ಕರಿಯಕ್ಕೆ ಬಂದೆ ಕಣೆ. ಓ ಹಂಗಾದ್ರೆ ಸರಿ ಕಣಕ್ಕ, ಬರ್ತೀನಿ ನಡಿ. ನಾನು ಹೆಂಗೂ ಫ್ರೀಯಾಗೇ ಇರ್ತೀನಿ ಮನೆ ತವ. ಚಚ್ಚಿದ್ರೆ ಒಂದಷ್ಟು ಹುಣ್ಸೆಹಣ್ಣಾರ ತಗೋತೀನಿ, ಹೆಂಗೂ ಮನೆಗಿನೆಗೆ ಆಯ್ತದೆ. ಬರ್ತೀನಿ ಕಣಕ್ಕ ಹಂಗಾರೆ. ಎಷ್ಟು ಗಂಟೆಯಿಂದ ಚಚ್ಚುತ್ತೀರಾ ನಾಳಿಕೆ? ನಾಳೆಗೆ ಒಂದು ನಾಷ್ಟ ಗೀಷ್ಟ ಎಲ್ಲ ಮಾಡ್ಕೊಂಡು ಒಂದು 10 ಗಂಟೆಗೆ ಸ್ಟಾರ್ಟ್ ಮಾಡಿಬಿಡೋಣ ಕಣೆ. ಒಂದು 10 ಗಂಟೆಗೆ ಮಾಡಿದ್ರೆ ಒಂದು 2 ದಿನಕ್ಕೆ ಆಯ್ತದೆ, 2 ದಿನಕ್ಕೆ ಮುಗ್ದೋಯ್ತದೆ. ಒಂದು 10 ಗಂಟೆಯಿಂದ ಸಾಯಂಕಾಲದವರೆಗೂ ಚಚ್ಚೋಣ. ಬತ್ತೀಯ ತಾನೇ ಹಂಗಾರೆ? ನಾಷ್ಟಕ್ಕೆ ಅಲ್ಲಿಗೆ ಬಂದ್ಬಿಡಿಲ್ಲ ಅಂದರೆ ಅಲ್ಲೇ ಮಾಡಿರ್ತೀನಿ, ತಿಂದ್ಬಿಟ್ಟು ಬೇಕಾದ್ರೆ ಚಚ್ಚೋಣ. ಏ ಇಲ್ಲ ಕಣಕ್ಕ, ನಾಷ್ಟನ ನಾನು ಇಲ್ಲೇ ಮಾಡ್ಕೊಂಬತ್ತೀನಿ. ಈ ಹುಡುಗರಿಗೆಲ್ಲ ಸ್ಕೂಲ್ ರಜೆ ಇಲ್ಲ ಇವಾಗ. ನಾಷ್ಟ ಮಾಡಿಗೆ ಬಂದಿಲ್ಲ ಅಂದರೆ ಅವಕ್ಕೂ ಪಾಪ ಹಸ್ಕೊಂಡಿರ್ಬೇಕಾಯ್ತದೆ. ನಮ್ಮ ಮನೆಯವ್ರಿಗೆ ಹುಡುಗರಿಗೆಲ್ಲ ನಾಷ್ಟ ಮಾಡ್ತೀನಲ್ಲ, ನಾನು ಹಂಗೆ ಒಂಚೂರು ತಿನ್ಕೊಂಡು ಬರ್ತೀನಿ. ಒಂದು 10 ಗಂಟೆ ಹಂಗೆ ಬರ್ತೀನಿ. ಊಟ ಬೇಕಾದ್ರೆ ನಿಮ್ಮ ಮನೇಲೇ ಮಾಡ್ತೀನಿ ಬಿಡು ಮಧ್ಯಾಹ್ನಕ್ಕೆ.
ಹ್ಞೂ, ಹಂಗಾದ್ರೆ ಸರಿ ಕಣೆ ಪೂಜಾ, 10 ಗಂಟೆಗೆ ಬಂದ್ಬಿಡು ನಾಳೆಗೆ. ನಾಳೆಗೆ ನಾಡ್ದು ಆಗೋಯ್ತದೆ, ಎರಡೇ ದಿನಕ್ಕೆ ಆಗೋದು. ನಾವು ಮೂರು ಜನ ಬೇಗ ಬೇಗ ಚಚ್ಕೊಂಡ್ರೆ ಆಯ್ತದೆ. ಇನ್ನು ಮಿಕ್ಕಿದನ್ನ ಬೇಕಾದ್ರೆ ನಾನು ನಮ್ಮ ಅತ್ತೆ ನಿಧಾನಕ್ಕೆ ಮಾಡ್ಕೋತೀವಿ. ಒಂದೆರಡು ದಿನ ಬಂದ್ಬಿಡವ ಪೂಜಾ. ಹ್ಞೂ, ಹಂಗೆ ಮಾಡೋಣ ಬಿಡಕ್ಕ, 2 ದಿನಕ್ಕೆ ಮುಗೀತದೆ ಅದು. ಇನ್ನೆಷ್ಟೊತ್ತು? ಈ ಮೂರು ಜನನ ಕುತ್ಕೊಂಡ್ರೆ ಬರ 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 ಅಂತ ಮಾಡಾಕಿದ್ರೆ ಮುಗೀತದ ತಗೋ. ಏ, ಕುತ್ಕೊಳ್ಳಕ್ಕ, ನಿಂತ್ಕೊಂಡೇ ಇದೆಯಲ್ಲ, ನಾಷ್ಟ ಆಯಿತು ಅಂತೀಯ, ಕಾಫಿ ಗೀಫಿ ಮಾಡ್ಕೊಂಬತ್ತೀನಿ, ಕುತ್ಕೋ. ಏ, ಕಾಫಿ ಗೀಫಿ ಎಲ್ಲ ನಾನೇನು ನಾಷ್ಟ ಆದ್ಮೇಲೆಲ್ಲ ಕುಡಿಯಲ್ಲ ಕಣೆ. ಬೆಳಗ್ಗೆ ಒಂದು ಟೈಮು, ಸಾಯಂಕಾಲಕ್ಕೆ ಒಂದು ಟೈಮ್ ಕುಡಿದ್ರೆ ಸಾಕು. ನಾನು ಅವಕ್ಕೆಲ್ಲ ಚಾ ಏನು ತಲೆ ಕೆಡ್ಸ್ಕೊಂಡೆಲ್ಲ ಕುಡಿಯೋಕ್ಕೆ ಹೋಗಲ್ಲ ಕಣೆ ಅವಾಗವಾಗ. ಹ್ಞೂ, ಹಂಗೇನಕ್ಕ? ಹ್ಞೂ ಕಣಕ್ಕ, ನಾನು ಹಂಗೆಯ. ನಾನು ಬೆಳಗ್ಗೆ ಒಂದು ಟೈಮು, ಸಾಯಂಕಾಲ ಒಂದು ಟೈಮ್ ಅಷ್ಟೇ ಕಾಯಿಸೋದು. ಹಿಂಗೆ ಯಾರ್ಯಾರ ಮಧ್ಯ ಮಧ್ಯ ಬಂದರೆ ಒಂಚೂರು ಕಾಯಿಸಿದಾಗ ಕುಡ್ಕತೀನಿ ಅಷ್ಟೇ. ಅಕ್ಕ, ಏನು ನಮ್ಮೂರ್ದೊಂದು ವಿಷಯ ಕೇಳ್ಪಟ್ಟೆ, ನಿಜ ಏನಕ್ಕ? ಮತ್ರಂಗಿ ಮದುವೆ ಅಂತೆ ಪಕ್ಕದೂರಿನ ಗೌಡ್ರು ಮಗನ ಜೊತೆ, ಏ ನಿಜವಾ? ಏ ಹ್ಞೂ ಕಣೆ ಪೂಜಾ, ಗೊತ್ತಿಲ್ವಾ ನಿಂಗೆ? ಮೊನ್ನೆ ಬಂದಿದ್ರಂತೆ ಗೌಡ್ರು ಮನೆಯವರು, ಬಂದಿದ್ರಂತೆ ನೋಡ್ಕೊಂಡು ಹೋಗೋಕ್ಕೆ ಮದ್ರಂಗಿಯ. ಡೇಟು ಫಿಕ್ಸ್ ಆಯ್ತಂತಪ್ಪ. ಮುಂದಿನ ಗುರುವಾರ ಏನೋ ಎಂಗೇಜ್ಮೆಂಟ್ ಮಾಡ್ಕೋತೀವಿ ಅಂತ ಹೇಳೋರಂತೆ. ನನಗೂ ಮೊನ್ನೆ ಗೌರಿ ಸಿಕ್ಕಿದ್ಲು, ಆವಾಗ ಹಂಗೆ ಅಂದ್ಲು ಕಣೆ. ಏ ಅಲ್ಲ ಕಣಕ್ಕ, ಆ ಹುಡುಗಿ ನೋಡಿದ್ರೆ ಏನೋ ಫಾರಿನಿಂದ ಬಂದಿರೋಳಂಗೆ ಬಿಲ್ಡಪ್ ಕೊಡ್ತಾಳೆ ಬೆಂಗಳೂರಿಂದ ಬಂದ್ಬಿಟ್ಟು. ಈ ಗೌಡ್ರು ಅದೇನು ನೋಡಿ ನೆಚ್ಕೊಂಬಿಟ್ರಕ್ಕ ಆ ಹುಡುಗಿನ ಮಗಂಗೆ ಮದುವೆ ಮಾಡ್ಕೊಳಕ್ಕೆ. <laughs> ಇದೇನೇ ಪೂಜೆ ಹಿಂಗೆ ಹೇಳ್ಬಿಟ್ಟೆ? ಏನೋ ಹುಡುಗಿ ನೋಡಕ್ಕೆ ಒಂಚೂರು ಚೆನ್ನಾಗವಳೆ, ಬೆಂಗಳೂರಲ್ಲವ್ರೆ ಅಂತ ಗೌಡ್ರು ಏನೋ ಮನ್ಸು ಮಾಡಿರಂಗೆ ಕಾಣ್ತಾರೆ. ಮಗಂಗೆ ಮಾಡ್ಕೊಂಡ್ರೆ ಮಗನು ಹೆಂಗೋ ಬೆಂಗಳೂರಲ್ಲಿ ಅವನೇ, ಈ ಹುಡುಗಿನೂ ಬೆಂಗಳೂರಲ್ಲಿ ಅದೇ ಅಂತೇನೋ ಯೋಚನೆ ಮಾಡವ್ರೆ ಅನ್ಸತ್ ಕಣೆ. ಏ ಅಲ್ಲ ಕಣಕ್ಕ, ಈ ಗೌಡ್ರು ಮನೆ ಅಂದರೆ ಎಂಥ ಚೆನ್ನಾಗಿರೋ ಹುಡುಗಿರೇ ಸಿಗ್ತಿದ್ರೇನೋ ಇವಳಿಗಿಂತನೂ. ಇವಳೇನೋ ಒಳ್ಳೆ ಅಮೇರಿಕಾದಿಂದ ಬಂದಿರೋಳಂಗೆ ಆಡ್ತಾಳಂತೆ. ನನಗೂ ಮೊನ್ನೆ ಸಲ ಗೌರಿ ಸಿಕ್ಕಿದ್ಲು, ಹಂಗಂದ್ಲು. ಓ ಭಾರಿ ಕುಬ್ಬದೆ ಕಣಕ್ಕೋ, ಓ ಗೌಡ್ರು ಮನೇಲಿ ಕರಗಿಸಿದ್ರೆ ಇವಳು ಕರಗೋದು, ಹೆಂಗೆ ಹೆಂಗೆ ಮಾಡ್ತಾಳೋ ಏನೋ, ಮೊದಲು ಮದುವೆ ಮಾಡ್ಬೇಕು ಇವಳಿಗೆ ಅಂತಿದ್ಲು. ಏ ಹ್ಞೂ ಕಣೆ, ಆ ಹುಡುಗಿನೂ ಆ ಗೌರಿಗೊಂದು ಆಟ ಆಡಿಸ್ತಾಳೆ. ಓ ಏನು ಮಾಡಿಕೊಟ್ರು ಅದಕ್ಕೆ ನಂಗೆ ಹಂಗೆ ಮಾಡಿಕೊಡಿ, ಅದಕ್ಕೆ ನಂಗೆ ಹಿಂಗೆ ಮಾಡಿಕೊಡಿ ಅದಕ್ಕೆ ಅಂತಾಳಂತೆ. ಏ ಮದುವೆ ಮಾಡಲಿ ಸುಮ್ಮನಿರು, ಗೊತ್ತಾಯ್ತದೆ. ಎಲ್ಲರಿಗೂ ಮಾಡ್ಕೊಡ್ತಾಳಲ್ಲ, ಆವಾಗ ಗೊತ್ತಾಯ್ತದೆ ಅವಳಿಗೆ. ಹ್ಞೂ ಅದೇ ಕಣಕ್ಕ, ಮದುವೆ ಮಾಡಿ ಕಳಿಸ್ಲಿ ಸುಮ್ಮನಿರಿ. ಅವಳಿಗೂ ಗಂಡನ ಮನೆಗೆ ಹೋಗಿ ಮಾಡಿಕ್ತಾಳಲ್ಲ, ಆವಾಗ ಗೊತ್ತಾಯ್ತದೆ. ಪಾಪ ಇಲ್ಲಿ ಗೌರಿಗೆ ಗೋಳಾಡಿಸ್ತಾಳೆ. ಪೂಜಾ, ಪೂಜಾ. ಓ ಗೌರಿ, ನೀನು ಪೂಜೆ ನಡಿಕೊಂಬಂದ? ಬಾರೇ ಬಾ. ಓ ಏನ್ ಶಾಂತಕ್ಕ?
ನೀನು ಇಲ್ಲೇ ಇದೀಯಾ? ಏನ್ ವಿಷಯ? ಪೂಜಾರ್ ಮನೆವರೆಗೂ ಬಂದ್ಬಿಟ್ಟಿದ್ಯಾ ನೀನು? ಏ, ಏನಿಲ್ಲ ಕಣೆ ಗೌರಿ, ಶಾಂತಕ್ಕ ಒಂದೆರಡು ದಿನದ ಮಟ್ಟಿಗೆ ಹುಣ್ಸೆಹಣ್ಣು ಚಚ್ಕೊಡಕ್ಕೆ ಕರಿಯಕ್ಕೆ ಬಂದಿತ್ತು ಕಣೆ. ಏನು, ನೀನು ನಮ್ಮನೆ ಕಡೆ ಬಂದ್ಬಿಟ್ಟಿದೀಯ ಅಪರೂಪಕ್ಕೆ? ಓ, ಶಾಂತಕ್ಕನು ಹುಣ್ಸೆಹಣ್ಣು ಚಚ್ಚಕ್ಕೆ ಕರಿಯಕ್ಕೆ ಬಂದದ? ನಾನು ಅದಕ್ಕೆ ಬಂದೆ ಕಣೆ ಪೂಜಾ. ಫ್ರೀ ಆಗಿದ್ರೆ ನಾಳೆಗೆ ನಮ್ಮನೆಗೆ ಹುಣ್ಸೆಹಣ್ಣು ಚಚ್ಚಕ್ಕೆ ಕರ್ಕೊಳ್ಳೋಣ ಅಂತ ಕರಿಯಕ್ಕೆ ಬಂದವ. ಓ, ಹೌದೇನೆ ಗೌರಿ? ನಾವು ನಾನು ನಮ್ಮ ಅತ್ತೆ ಇಬ್ಬರೇ ಅಲ್ಲ. ಪೂಜಾ ಗೀಜಾ ಫ್ರೀ ಆಗಿದ್ರೆ ಬತ್ತಾಳೆ ಕರೆದ್ರೆ ಅಂತ ನಾನು ಕರೆದೆ ಕಣೆ. ನಾಳೆಕ್ಕೆ ನಾಳ್ದಕ್ಕೆ 2 ದಿನದ ಮಟ್ಟಕ್ಕೆ ಕರೆದಿದ್ದೀನವ್ವ. ನೀವು ಅದಾದ್ಮೇಲೆ ಚಚ್ಕೊಳ್ಳಿ ಬೇಕಾದ್ರೆ, ಬತ್ತಾಳೆ ಕೇಳಿ. ಬತ್ತೀನೇ ಪೂಜಾ, 2 ದಿನ ಆದಮೇಲೆ ನಮ್ಮನೆಗೆ ಒಂದು 2 ದಿನ? ಓ, ಆಯಿತು ಬಿಡೆ ಗೌರಿ. ನೀನು ಇಷ್ಟು ದೂರ ಬಂದಿದ್ದೀಯ ಕರಿಯೋಕ್ಕೆ, ಬರ್ತೀನಿ ತಗೋ 2 ದಿನ. ಶಾಂತಕ್ಕರ ಮನೆಗೆ ಚಚ್ಬಿಟ್ಟು ಇನ್ನೆರಡು ದಿನ ಬೇಕಾದ್ರೆ ನಿಮ್ಮ ಮನೆಗೆ ಬಂದು ಚಚ್ಕೊಡ್ತೀನಿ. ಸರಿ, ಮತ್ತೆ ಹಂಗೆ ಮಾಡಿ. ನಾಳೆ ನಾಡ್ದು ನಾನು ನಮ್ಮ ಅತ್ತೆನೆಯ ಚಚ್ಕೋತೀವಿ. ಇನ್ನೊಂದೆರಡು ದಿನ ಕುಳಿತವೆ, ನೀನು ಬಂದ್ಬಿಡು, ಮುಗ್ದೋಯ್ತದ ಅವಾಗ. ಇಬ್ಬರೇ ಚಚ್ತೀರ ನಾಳೆ ನಾಡ್ದು? ಏ, ಇಬ್ಬರೇ ಯಾಕೆ? ನಿನ್ನಾತ್ನಿ ಇಲ್ವಾ ಮದರಂಗಿ? ಕೂರಿಸ್ಬಿಟ್ಟು ಚಚ್ಸಿ ಅವಳ ಕೈಲು. ಓ ಪೂಜಾ, ನೀನು ಸರಿಯಾಗಿ ಹೇಳ್ದೆ ಕಣೆ, ಇರೋ ತಕ್ಕ ಇದ್ದು. ಓ, ಅವಳು ಬಂದು ನಮ್ಗೆ ಹುಣ್ಸೆಹಣ್ಣು ಚಚ್ಕೊಟ್ಬಿಟ್ರೆ ನಾನು ಯಾಕೆ ನಿನ್ನನ್ನು ಕರೆಯಕ್ಕೆ ಬರೀವೆ? <laughs> ನಾನು ಅದೇ ಅನ್ಕೊಂಡೆ ಕಣೆ ಗೌರಿ, ನೀನು ನಿಮ್ಮ ಅತ್ತೆ ಇಬ್ಬರು ಅವಳ ಹತ್ರ ಹುಣ್ಸೆಹಣ್ಣು ಚಚ್ಚಿಸ್ಕೊಂಡಂಗೆಯ. ಆ ಮೂತಿ ಹುಣ್ಸೆಹಣ್ಣು ಚಚ್ಚ ಮೂತಿ ಯಾವುದು? ಅದೇ ಮತ್ತೆ ನೀನು ಗೊತ್ತಿದ್ದು ಗೊತ್ತಿದ್ದು ಹೇಳ್ತೀಯಲ್ಲ ಪೂಜಾ, ಆ ಮೂತಿ ಕೈಲಿ ಹುಣ್ಸೆಹಣ್ಣು ಚಚ್ಚಿಸ್ಕೊ ಅಂತ. ಏ, ಹೋಗ್ಲಿ ಬಿಡೆ ಗೌರಿ, ಅವಳು ಏನೋ ತಮಾಷೆಗೆ ಹೇಳದ್ಲು. ಅವಳಿಗೆ ಗೊತ್ತಿಲ್ವಾ ನಿಮ್ಮ ಅದ್ರಂಗಿ ಏನೇನು ಮಾಡ್ತಾಳೆ ಅಂತ? ಇನ್ನೇನ ಗೌರಿ, ಮುಂದಿನ ವಾರ ಎಂಗೇಜ್ಮೆಂಟ್ ಅಂತೆ, ಏನು ಜೋರು ಅನ್ನೋ ಹಂಗಾರೆ? ಏ, ಸುಮ್ಮನಿರ ಪೂಜಾ, ಇವಳು ಮದುವೆ ಮಾಡೋ ಅಷ್ಟರಲ್ಲಿ ನಮ್ಮ ಅತ್ತೆ ಮಾವನ್ನ ಚೆನ್ನಾಗಿ ಗೋಳಾಡ್ಸ್ಬಿಡ್ತಾಳೆ. ಓ, ಎಷ್ಟೊತ್ತಿಗೆ ಮದುವೆ ಮಾಡಿ ಕಳಿಸ್ತೀವೋ ನಂಗೆ ಆಗದೆ. ಒಂದಿನ ಇದ್ದಂಗೆ ಒಂದಿನ ಇರಲ್ಲ ಕಣೆ ಅವಳು. ಓ, ನಮ್ಮ ಮಾವಂಗೆ, ಏ ಏನಪ್ಪ ನೀನು ಮದುವೆಗೆ ಒಂದು 6 ತಿಂಗಳು ಟೈಮ್ ಕೇಳು, ನಿಧಾನಕ್ಕೆ ಮಾಡ್ಕೊಳ್ಳೋಣ ಅಂತಾಳೆ. ಓ, ಗೌಡ್ರ ಮನೆಯವ್ರು ಕೇಳಿರೋದೇ ಹೆಚ್ಚು ಇವಳನ್ನ, ಇವಳಿಗೆ 6 ತಿಂಗಳು ಬಿಟ್ಟು ಬೇರೆ ಮದುವೆ ಮಾಡ್ಬೇಕಂತೆ. ಓ, 6 ತಿಂಗಳು ಟೈಮ್ ಬೇಕಂತ? ಯಾಕಂತ 6 ತಿಂಗಳು? ಅಯ್ಯೋ ಶಾಂತಕ್ಕ, ನಿನಗೆ ಗೊತ್ತಿಲ್ಲ ವಿಷಯ. ಇವಳನ್ನ ಅವಳಲ್ಲ ಮದರಂಗಿ, ಅವಳು ಮೊನ್ನೆ ಸಹ ಗಂಡೋರು ಬರೋ ದಿನನೇ ಓಡೈತಿದ್ಲಂತೆ ಬೆಂಗಳೂರು ಕಡೆಗೆ. ಈ ಗೌರಿನೇ ಹೋಗಿ ಕರ್ಕೊಂಬಂದವಳಂತೆ ಕಣಕ್ಕೋ.
ಓ ಹೌದೇನೆ ಗೌರಿ, ಏನೇ ನನ್ನ ಹತ್ರ ಹೇಳಲೇ ಇಲ್ವಲ್ಲ ಇದನ್ನ? ಏ ಸುಮ್ಮನೆ ಶಾಂತಕ್ಕೂ, ಇದೇನು ಹೇಳ್ಕೊಳ್ಳೋಂಥ ವಿಷಯವ? ಅವತ್ತು ನಿಮ್ಮ ಅತ್ತೆನೂ ಇದ್ರಲ್ಲ ಅಲ್ಲೇ, ಅದಕ್ಕೆ ಹೇಳಕ್ ಹೋಗಿಲ್ಲ. ಆಮೇಲೆ ಈ ವಿಷಯ ನಾನು ಪೂಜಂಗೆ ಒಬ್ಳಿಗೆ ಬಿಟ್ಟು ಯಾರಿಗೂ ಹೇಳಿಲ್ಲ ಕಣಕ್ಕೋ. ಈ ಪೂಜಾ ಒಬ್ಳು ಬಾಯಿ ಬಡ್ಕಿ ಎಲ್ಲರ ಹತ್ರನೂ ಹೇಳ್ಕೊಂಬಂದ್ಬಿಡ್ತಾಳೆ. ನಾನು ಆಮೇಲೆ ಯೋಚನೆ ಮಾಡಿದೆ, ನಾನು ಯಾಕೆ ಇವಳ ಹತ್ರ ಹೇಳ್ಕೊಂಡು ಅಂತ. ಏ ಆಮೇಲೆ ನಿಮ್ಮ ಅತ್ತೆ ಮುಂದೆ ಹೇಳಿ, ನಿಮ್ಮ ಅತ್ತೆಗೆ ಆಮೇಲೆ ನಮ್ಮ ಅತ್ತೆ ಮಾವನ ಹತ್ರ ಹೇಳ್ಗಿಳಿದ್ರೆ ಬೇಜಾರಾಗಲ್ವೇನಕ್ಕ? ಮತ್ತೆ ನಾನು ಹೇಳಿಲ್ಲ ನಮ್ಮ ಅತ್ತೆ ಮಾವನಿಗೆ ಹಿಂಗೆಲ್ಲ ಆಗೈತೆ ಅಂತ. ಆಮೇಲೆ ಬೇಜಾರಾಯ್ತಾರೆ ಪಾಪ ಅಂತ ಹೇಳಕ್ ಹೋಗಿಲ್ಲ ಕಣಕ್ಕ. ಹ್ಞೂ ಒಳ್ಳೇದೇ ಬಿಡು. ಸುಮ್ಮನೆ ನಿಮ್ಮ ಅತ್ತೆ ಮಾವನ ಮರ್ಯಾದೆ ಹೋಯ್ತದೆ, ಇವಳು ಹಿಂಗೆ ಮಾಡಿದ್ಲು ಅಂತ ಹೇಳ್ಕೊಂಡ್ರೆ. ಏನು ಹೇಳಕ್ ಹೋಗ್ಬೇಡ, ನಾವು ಏನು ಯಾರ ಹತ್ರ ಹೇಳಲ್ಲ ಬಿಡು. ಅಯ್ಯೋ ಶಾಂತಕ್ಕ, ನನಗೆ ನಿಮ್ಮದು ಚಿಂತೆ ಇಲ್ಲ ಕಣಕೋ. ಇವಳು ಅವಳಲ್ಲ, ಇವಳು ಪೂಜಾ, ಇವಳಿಗೆ ಯಾರಿಗಾರ ಮಾತಕ್ಕೆ ಸಿಕ್ಕಿದ್ರೆ ಸಾಕು ಕಣಕ್ಕ, ನಮ್ಮನೆ ವಿಷಯ ನಿಮ್ಮನೆ ವಿಷಯ ಎಲ್ಲ ಸೇರಿಸಿ ಹೇಳ್ಬಿಡ್ತಾಳೆ ಕಣಕ್ಕೋ ಇವಳು. ಏ ನಾನು ಯಾರಿಗೇನು ಹೇಳಿಲ್ಲ ಹೋಗಿ. ಏನು ಇವಳು ನಾದ್ನಿ ಮದರಂಗಿ ಐಶ್ವರ್ಯ ರೈ ನೋಡು, ಇವಳು ನಾದ್ನಿ ವಿಷಯ ನಾನು ತುಂಬ ಹೇಳ್ಕೊಂಬಂದ್ಬಿಡ್ತೀನಿ. ಆಹಾ, ಚೆನ್ನಾಗಿ ಹೇಳ್ದೆ ಕಣೆ ಗೌರಿ. ಏ ಸುಮ್ಮನಿರವ್ವ ನೀನು, ನಿನ್ನ ನಂಬಕ್ಕಾಗಲ್ಲ, ಯಾರನ್ನು ನಂಬಿದ್ರು ನಿನ್ನನ್ನು ನಾನು ನಂಬಲ್ಲ ಕಣೆ. ಆದ್ರೂ ನಾನು ಈ ವಿಷಯ ನಿನ್ನ ಹತ್ರ ಹೇಳ್ತೀನಿ ಅನ್ನೋದನ್ನ ಮಾತ್ರ ಮರ್ತು ಬಿಡವ್ವ ತಾಯಿ. <laughs> ಆಯಿತು ಬಿಡೆ ಗೌರಿ, ಯಾಕೆ ಅಷ್ಟೊಂದು ತಲೆ ಕೆಡ್ಸ್ಕತ್ತೀಯ? ಮರ್ತೋದೆ ಬಿಡೆ, ಆಯಿತು, ಹೇಳಲ್ಲ ಬಿಡೆ ಯಾರಿಗೂ. ಹ್ಞೂ ಸರಿ ಕಣ್ ಶಾಂತಕ್ಕ, ಹಂಗಾರೆ ನಾನು ಬರ್ತೀನಿ, ನೀವಿಬ್ರು ಮಾತಾಡ್ಕೊಂಬನ್ನಿ. ನನಗಿನ್ನೂ ಮನೆ ತಾವು ಕೆಲಸ ಅದೇ ಕಣಕ್ಕ, ನಾನು ಹೋಗ್ಬಿಟ್ಟು ಬರ್ತೀನಿ. ಇನ್ನೂ ನಾಷ್ಟ ಬೇರೆ ಮಾಡಿಲ್ಲ. ಅವನ ಮಾತು ಹೇಳೋಗೋಣ, ಬತ್ತಳೇನೋ ಇವತ್ತೇ ಕರ್ಕೊಂಡು ಹೋಗೋಣ ಅಂತ ಬಂದೆ ಕಣಕ್ಕ. ಹಂಗಾರೆ 2 ದಿನ ನೀವು ಚರ್ಚಿಸ್ಕೊಳ್ಳಿ, ಆಮೇಲೆ ಬೇಕಾದ್ರೆ ಬರ್ತಾಳೆ ನಮಗೆ. ಹ್ಞೂ ಸರಿ ಕಣೆ ಗೌರಿ, ಹಂಗಾರೆ ಬತ್ತಾಳೆ ಬಿಡು, ನಮ್ದು 2 ದಿನ ಆದಮೇಲೆ ನಿಮಗೆ ಬತ್ತಾಳೆ ಬಿಡು. ಏ ಬತ್ತೀನಿ ನಡಿಯೇ ಗೌರಿ, ನಿನಗೆ ಇಲ್ಲ ಅನ್ನಕ್ಕಾಯ್ತದೇನೆ? ಬತ್ತೀನಿ ನಡಿ. ಹೆಂಗು ನಿನ್ನ ನಿಮ್ಮ ಮದ್ರಂಗಿ ಅವಳಲ್ಲ, ಅವಳನ್ನ ನೋಡ್ದಂಗೆ ಆಯ್ತದೆ, ಮಾತಾಡ್ದಂಗೆ ಆಯ್ತದೆ, 2 ದಿನ ಬತ್ತೀನಿ ನಡಿ. ಓ ಸರಿ ಕಣವ, ಯವ್ವ ನಿನ್ನ ಕೈ ಮುಗಿತೀನಿ ಕಣೆ. ಅಲ್ಲಿ ಬಂದಾಗ ಈ ವಿಷಯ ಗಿಷಯ ಏನಾರ ಎತ್ಕಿತ್ಬಿಟ್ಟಿಯ, ಏನು ಗೊತ್ತಿಲ್ಲದವ್ಳಂಗೆ ಸುಮ್ಮನೆ ಬಿಡವ ಅಲ್ಲಿ. ಓ ಆಯ್ತು ನಡಿಯ ಗೌರಿ, ಯಾಕೆ ಇಷ್ಟೊಂದು ಹೆದ್ರಕತೀಯ? ನಾನೇನು ಹೇಳಲ್ಲ ನಡಿಯೇ, ಯಾರ ಹತ್ರನೂ ನಾನೇನು ಹೇಳಲ್ಲ ಇದನ್ನ, ನಡಿಯೇ, ತಲೆ ಕೆಡ್ಸ್ಕೋಬೇಡ. ಏ ನಾನು ಯಾರ್ಗ್ಯಾಕೆ ಹೆದ್ರಕೊಳ್ಳಿ? ಹೆದ್ರಕ್ಕೆ ಏನಿಲ್ಲ ಕಣೆ, ನಮ್ಮ ಅತ್ತೆ ಮಾವ ಬೇಜಾರಾಯ್ತಾರೆ ಅಂತ ಅಷ್ಟೇ. ನಿನ್ನ ಬಾಯಿ ಬೇರೆ ಸರಿ ಇಲ್ವಲ್ಲ, ಎತ್ಕಿತ್ಬಿಟ್ಟು ಎಲ್ಲಿ ಹೇಳ್ಬಿಡ್ತೀಯೋ ಅಂತ ಅಷ್ಟೇ. ಇಲ್ಲ ನಡಿಯೇ ಗೌರಿ, ಅವಳೇನು ಹೇಳಲ್ಲ ಹೇಳಲ್ಲ ಅಂತ ಅವಳಲ್ಲ, ಹೇಳಲ್ಲ ಬಿಡು. ಏ ಸರಿ ಕಣೆ ಪೂಜಾ, ನಾನು ಬರ್ತೀನಿ. ಮನೆ ತವ ಒಂಚೂರು ಕೆಲಸಗಳವೆ ಮಾಡ್ಕೊತೀನಿ. ಬೆಳಗ್ಗೆ ಬಂದ್ಬಿಡು ಒಂದು 10 ಗಂಟೆ ಹಂಗೆ, ಮರ್ತು ಬಿಡಬೇಡ ಕಣೆ ಆಮೇಲೆ. ಏ ಇಲ್ಲ ಕಣ್ಣಡಿ ಶಾಂತಕ್ಕ, ಮರಿಯಲ್ಲ, ಬರ್ತೀನಿ ನಡೀರಿ, ಒಂದು 10 ಗಂಟೆ ಹಂಗೆ ಬರ್ತೀನಿ. ಹ್ಞೂ ಸರಿ ಕಣವ. ಸರಿ ನಡಿಯೇ ಗೌರಿ, ಹೋಗೋಣ. ಹ್ಞೂ ಸರಿ ಬಾರಕ್ಕ.
<laughs> ನೋಡಿದ್ರಲ್ಲ ಫ್ರೆಂಡ್ಸ್, ಗೌರಿ ನನ್ನ ಹತ್ರ ವಿಷಯ ಹೇಳ್ಕೊಂಬಿಟ್ಟಿದ್ದೀನಿ ಅಂತ ಪಾಪ ಎದ್ರಕತ್ತವಳೆ. ಏ, ನನಗೂ ಒಂಚೂರ ಬಾಯಿನೆಲ್ಲಲ್ಲ, ಯಾರ ಏನಾರ ಕೇಳಿದ್ರೆ ಹೇಳ್ಬಿಡ್ತೀನಿ. ನಾನು ಒಂಚೂರ ಇನ್ಮೇಲೆ ಬಾಯಿನ ಕಂಟ್ರೋಲಲ್ಲಿ ಇಕ್ಕೋಬೇಕು. ಸರಿ ಫ್ರೆಂಡ್ಸ್, ಎಲ್ಲರೂ ನಮ್ಮ ಚಾನಲ್ಗೆ subscribe ಮಾಡಿಕೊಂಡು ನಮ್ಮ ಚಾನಲ್ಗೆ ದಯವಿಟ್ಟು support ಮಾಡಿ ಫ್ರೆಂಡ್ಸ್. ಬಾಯ್, ನೆಕ್ಸ್ಟ್ ವಿಡಿಯೋಲ್ಲಿ ಸಿಗ್ತೀನಿ.